ಎಲ್ಲರಿಗೂ ನಮಸ್ಕಾರ. ಸಾಕ್ಷಾತ್ಕಾರ ಗಾನಯಾನಕ್ಕೆ ಸ್ವಾಗತ. ನಮ್ಮ ಸಾಂಸ್ಕೃತಿಕ ಕಲಾ ವೇದಿಕೆ ಕಲಾಕುಂಚ ಕೇರಳ ಗಡಿನಾಡ ಶಾಖೆಯ ಚತುರ್ಥ ವಾರ್ಷಿಕೋತ್ಸವ ಇತ್ತೀಚೆಗೆ ಬಹಳ ಅಚ್ಚುಕಟ್ಟಾಗಿ ನಡೆಯಿತು. ಕಾರ್ಯಕ್ರಮದ ಪಕ್ಷಿನೋಟ ನಿಮ್ಮೆಲ್ಲರಿಗಾಗಿ. ಕಲೆ, ಸಾಹಿತ್ಯ, ಸಂಗೀತ, ಸಂಸ್ಕೃತಿ ಈ ನಾಲ್ಕು ನಮ್ಮ ವೇದಿಕೆಯ ಆಧಾರ ಸ್ತಂಭಗಳು. ಈ ಬಾರಿ ನಮ್ಮ ಸಂಸ್ಥೆಗೆ ತಮ್ಮ ಸುಸಜ್ಜಿತ ವೇದಿಕೆಯನ್ನು ಬಹಳ ಪ್ರೀತಿಯಿಂದ ಒದಗಿಸಿಕೊಟ್ಟವರು ಕುಂಜತ್ತೂರಿನ Lakshmi teacher Kannappa master memorial trust ಇಲ್ಲಿನ ಸದಸ್ಯರು. ಕಾರ್ಯಕ್ರಮದ ನಿರ್ವಹಣೆಯನ್ನು ಮಾಡಿದವರು ನಮ್ಮೆಲ್ಲರ ಪ್ರೀತಿಯ ಜಯಲಕ್ಷ್ಮಿ ಆರ್ ಹೊಳ್ಳ ಇವರು.
ಕಳೆದ 3.5 ದಶಕಗಳಿಂದ ಸದ್ದಿಲ್ಲದೆ ಕೆಲಸ ಮಾಡುತ್ತಿರುವ ಕನ್ನಡ ಭಾಷೆ, ಸಂಸ್ಕೃತಿ, ಕಲೆ, ಯಕ್ಷಗಾನ ಇವುಗಳ ಒಳಿತಿಗಾಗಿ ಶ್ರಮವಹಿಸುತ್ತಿರುವ ಸಂಸ್ಥೆ ದಾವಣಗೆರೆಯ ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆ. ಈ ದಾವಣಗೆರೆಯ ಕಲಾಕುಂಚ ಸಂಸ್ಥೆಯ ಕೇರಳ ಗಡಿನಾಡ ಶಾಖೆ ಮಂಗಲ್ಪಾಡಿ ಇದರ 4ನೇ ವಾರ್ಷಿಕೋತ್ಸವವಿಂದು ಈ ಸುಂದರವಾದ ಶ್ರೀಮಾತಾ ಕಲಾಲಯದಲ್ಲಿ ನಡೆಯುತ್ತಾ ಇದೆ.
ಪ್ರಾರ್ಥನೆಯೊಂದಿಗೆ ರಾಜೇಶ್ವರಿ ಟೀಚರ್ ಇವರು ಕಾರ್ಯಕ್ರಮದ ಶುಭಾರಂಭವನ್ನು ಮಾಡಿದರು.
ಭಜ ಮಾನಸ ವಿಘ್ನೇಶ್ವರಂ ವನೀಶಂ ಭಜ ಗೂರ್ವಾಪನ ಸದನ ಗಣೇಶಂ ಭಜ ಮಾನಸ ವಿಘ್ನೇಶ್ವರಂ ವನೀಶಂ.
ನಮ್ಮ ಸಂಸ್ಥೆಗೆ ವೇದಿಕೆಯನ್ನು ಒದಗಿಸಿಕೊಟ್ಟ ಶ್ರೀಮತಿ ಜಯಶೀಲಾ ಟೀಚರ್ ಇವರು ಸ್ವಾಗತ ಭಾಷಣವನ್ನು ಮಾಡಿದರು.
ಹೂ ಕೊಟ್ಟು ಭಾರತಿ ಉಚ್ಚಿ ಸ್ವಾಗತಿಸಬೇಕು ಅಂತ ಕೇಳಿ.
ವೇದಿಕೆಯ ಮೇಲೆ ಶ್ರೀ ಶಿವಶಂಕರ್, ಪ್ರಾಧ್ಯಾಪಕರು, ಗೋವಿಂದ ಪೈ ಕಾಲೇಜು, ಮಂಜೇಶ್ವರ, ಶ್ರೀ ಸತೀಶ ಅಡಪ, ಸದಸ್ಯರು, ಕರ್ನಾಟಕ ಯಕ್ಷಗಾನ ಅಕಾಡೆಮಿ, ಶ್ರೀಮತಿ ಜಯಶೀಲ ಕುಂಬಳೆ, ಅಧ್ಯಕ್ಷರು, Lakshmi teacher Kannappa master memorial trust, Shri VB Kulamarva, ಗೌರವಾಧ್ಯಕ್ಷರು, ಕಲಾಕುಂಚ ಕೇರಳ ಗಡಿನಾಡ ಘಟಕ ಹಾಗೂ ಶ್ರೀಮತಿ ಜಯಲಕ್ಷ್ಮಿ ಕಾರಂತ, ಅಧ್ಯಕ್ಷರು, ಕಲಾಕುಂಚ ಕೇರಳ ಗಡಿನಾಡ ಘಟಕ ಇವರು ಉಪಸ್ಥಿತರಿದ್ದರು. ವಾರ್ಷಿಕ ವರದಿಯನ್ನು ಕಾರ್ತಿಕ್ ಪಡ್ರೆ ಇವರು ವಾಚಿಸಿದರು.
ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದೆ. ಕಳೆದ ಒಂದು ವರ್ಷ ಕಲಾಕುಂಚದ ವತಿಯಿಂದ ಕಾಸರಗೋಡಿನ ವಿವಿಧ ಕಡೆಗಳಲ್ಲಿ ನಡೆದಂತಹ ಕಾರ್ಯಕ್ರಮಗಳ ವಿವರ ಹೀಗೆ ಇದೆ.
ದೀಪ ಪ್ರಜ್ವಲನೆಯೊಂದಿಗೆ ಕಾರ್ಯಕ್ರಮವು ವಿಧಿವತ್ತಾಗಿ ಉದ್ಘಾಟನೆಗೊಂಡಿತು.
ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದ ಶ್ರೀಯುತ ಶಿವಶಂಕರ್ ಇವರು ಉದ್ಘಾಟನಾ ಭಾಷಣವನ್ನು ಮಾಡಿದರು.
ಸಹೃದಯ ಎನ್ನುವ ಪದವನ್ನು ಉದ್ದೇಶಪೂರ್ವಕವಾಗಿ ನಾನು ಬಳಸ್ಕೊಂಡಿದ್ದೇನೆ. ಯಾಕಂದರೆ ಇವತ್ತು ಇಂತಹ ಕಲಾ ಕಾರ್ಯಕ್ರಮಗಳಿಗೆ ಸೇರುವಂಥದ್ದು ಸಹೃದಯರು ಮಾತ್ರ ಅನ್ನುವ ಕಾರಣಕ್ಕಾಗಿ ನಾನು ಸಹೃದಯ ಎನ್ನುವ ಪದವನ್ನೇ ಬಳಸ್ಕೊಂಡದ್ದು. ಯಾಕಂದರೆ ಕವಿ ಮತ್ತು ಸಹೃದಯ, ಕಲೆ ಮತ್ತು ಸಹೃದಯ ಬಹಳ ಅವಿನಾಭಾವ ಸಂಬಂಧ ಇರ್ತಕ್ಕಂಥ ಪದಗಳು. ಮೇಡಮ್, ಕವಿ ರಾಘವಾಂಕ ಒಂದು ಮಾತ್ರ ಹೇಳ್ತಾನೆ, ನಡೆಯುವವರೆಡಹುವರಲ್ಲದೆ ಕುಳಿತವರೆಡಹುವರೆ ಅಂತ ಹೇಳಿಕೊಂಡು. ಆದ ಕಾರಣ ನಿರಂತರವಾಗಿ ಕೆಲಸ ಮಾಡ್ತಾನೆ ಇರುವವರು ತಪ್ಪುಗಳು ಸಂಭವಿಸ್ತಾ ಇರ್ತವೆ, ಅದು ಸಹಜವಾದಂಥದ್ದು.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಸತೀಶ್ ಅಡಪ ಇವರು ಕನ್ನಡ ಸಂಸ್ಕೃತಿ, ಭಾಷೆ, ಕಲೆಯ ಉಳಿವಿಗೆ ಗಡಿನಾಡಿನ ಜನರ ಕೊಡುಗೆಯನ್ನು ಸ್ಮರಿಸಿದರು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕರ್ನಾಟಕ ಸರ್ಕಾರದ ಜನ ಇದ್ದರೂ ಇಷ್ಟು ಕಾರ್ಯಕ್ರಮಗಳನ್ನು ಮಾಡೋದಿಲ್ಲ. ಅದಕ್ಕೆ ನಾನು ಕಾಸರಗೋಡಿನವರು ಬಹಳ ಅದ್ಭುತವಾದಂಥ ಹೋರಾಟಗಾರರು, ಕನ್ನಡವನ್ನು ಉಳಿಸುವವರು. ಕಾಸರಗೋಡಿನಿಂದ ಇಲ್ಲಿವರೆಗೆ ನೀವು ತಲಪಾಡಿ ಗಡಿಯವರೆಗೆ ನೋಡಿ, ಎಷ್ಟೆಷ್ಟು ಒಬ್ಬ ನಾಯಕತ್ವವನ್ನು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ.
ಅಧ್ಯಕ್ಷೀಯ ನೆಲೆಯಲ್ಲಿ ಮಾತಾಡಿದ ಶ್ರೀಮತಿ ಜಯಲಕ್ಷ್ಮಿ ಕಾರಂತ ಇವರು ನಮ್ಮ ಸಂಸ್ಥೆಯ ಹೆಗ್ಗುರಿ ಮಕ್ಕಳ ಪಾಲ್ಗೊಳ್ಳುವಿಕೆ ಎಂದು ಹೇಳಿದರು.
ನಮ್ಮ ಕಾರ್ಯಕ್ರಮದಲ್ಲಿ ಸಾಮಾನ್ಯವಾಗಿ ನಾವು ಹೆಚ್ಚು ಗಮನ ಕೊಡುವುದು ಮಕ್ಕಳಿಗೆ. ಯಾಕೆಂದರೆ ಮಕ್ಕಳೇ ನಿಮ್ಮ ಕೈಕಾಲಲ್ಲಿ, ನಿಮ್ಮ ಹೆಗಲಲ್ಲಿ ನಮ್ಮ ಸಾಹಿತ್ಯ, ನಮ್ಮ ಕಲೆ, ನಮ್ಮ ಸಂಸ್ಕೃತಿ ಉಳಿಬೇಕು. ಹಾಗಾಗಿ
ಮುಂದೆ ವಾರ್ಷಿಕ ಅಧಿಕಾರದ ಹಸ್ತಾಂತರವನ್ನು ಬ್ಯಾಡ್ಜ್ ಹಾಕಿ ಗುಲಾಬಿ ಹೂವನ್ನು ನೀಡುವುದರ ಮೂಲಕ ಮಾಡಲಾಯಿತು. ಶ್ರೀಮತಿ ರಾಧಾಮಣಿ ರಾವ್ ಮೀಯಪದವು ಹಾಗೂ ಶ್ರೀಮತಿ ಜಯಲಕ್ಷ್ಮಿ ಆರ್ ಹೊಳ್ಳ ಇವರು ಕ್ರಮವಾಗಿ ಅಧ್ಯಕ್ಷ ಹಾಗೂ ಕಾರ್ಯದರ್ಶಿ ಸ್ಥಾನದಲ್ಲಿ ಮುಂದುವರೆದರು.
ಅಧ್ಯಕ್ಷರಾಗಿ ಜಯಲಕ್ಷ್ಮಿ ಕಾರಂತ್ ಮೇಡಮ್ ಅವರು ಅಧಿಕಾರವನ್ನು ಹಸ್ತಾಂತರ ಮಾಡ್ತಾರೆ.
ಶ್ರೀಮತಿ ರಾಧಾಮಣಿ ರಾವ್ ಇವರ ವಂದನಾರ್ಪಣೆಯೊಂದಿಗೆ ವಾರ್ಷಿಕ ಸಭೆಯು ಸಮಾಪ್ತಿಗೊಂಡಿತು.
ಕಲೆ ಮತ್ತು ಸಾಹಿತ್ಯವನ್ನು ಲಕ್ಷ್ಯವಾಗಿಟ್ಟುಕೊಂಡು ಜನರಲ್ಲಿ ಭಾಷಾ ಬೆಳವಣಿಗೆಗೂ ಪೂರಕವಾಗಿರುವಂತೆ ದುಡಿಯುತ್ತಿರುವ ನಮ್ಮ ಕಲಾಕುಂಚ ಅದರ ಕೇರಳ ಶಾಖೆಯು ಕಳೆದ 4 ವರ್ಷಗಳಿಂದ ಸದ್ದಿಲ್ಲದೆ ದುಡಿಯುತ್ತಾ ಇದೆ. ಶ್ರೀಮತಿ ಜಯಲಕ್ಷ್ಮೀ ಕಾರಂತರ ನೇತೃತ್ವದಲ್ಲಿ ನಡೆಯುವ ಈ ಸಂಸ್ಥೆಯ ವಾರ್ಷಿಕೋತ್ಸವದ ಸಭಾ ಕಾರ್ಯಕ್ರಮದ ಕೊನೆಯ ಹಂತದಲ್ಲಿದ್ದೇವೆ. ಈ ಸಭಾ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿ ಸುವಿಚಾರಧಾರೆಯನ್ನೆರೆದ ಮಂಜೇಶ್ವರ ಗೋವಿಂದ ಪೈ ಕಾಲೇಜಿನ ಅಸೋಸಿಯೇಟ್ ಪ್ರೊಫೆಸರ್ ಆಗಿರುವ ಶ್ರೀ ಶಿವಶಂಕರ್ ಕೆ ಇವರಿಗೆ ಕಲಾಕುಂಚದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು.
ಕಾರ್ಯಕ್ರಮದ ಅಂಗವಾಗಿ ಕುಂಬಳೆ ಪಾರ್ತಿಸುಬ್ಬನ ಕೃತಿಯ ಹೊಳಹುಗಳು ಎಂಬ ವಿಚಾರಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂಪನ್ಮೂಲ ವ್ಯಕ್ತಿಗಳಾಗಿ ಶ್ರೀ ರಾಜಾರಾಮರಾವ್ ಮೀಯಪದವು, ನಿವೃತ್ತ ಮುಖ್ಯೋಪಾಧ್ಯಾಯರು, ಪ್ರಸಿದ್ಧ ಭಾಗವತರಾದ ಶ್ರೀ ರಾಜಾರಾಮ ಹೊಳ್ಳ ಕೈರಂಗಳ ಇವರು ಪಾಲ್ಗೊಂಡಿದ್ದರು.
ಕಥಕ್ಕಳಿಯ ಪದ್ಯಗಳನ್ನು ಇವರು ಅತ್ಯಧಿಕವಾಗಿ ಕಂಠಸ್ಥರಾಗಿದ್ದರಿಂದ, ಕಂಠಪಾಠವನ್ನೇ ಮಾಡಿದ್ದರಿಂದ ಅವರಿಗೆ ಪ್ರಸಂಗ ನಿರ್ಮಾಣ ಕಾಲದಲ್ಲಿ ಮತ್ತು ಯಕ್ಷಗಾನವನ್ನು ಬೆಳೆಸುವಲ್ಲಿ, ಯಕ್ಷಗಾನದ ಪ್ರಯೋಗದಲ್ಲಿ ಅದನ್ನು ಅವರಿಗೆ ಮಾಡಲಿಕ್ಕೆ ಸಾಧ್ಯ ಆಯಿತು ಎನ್ನುವ ಉಲ್ಲೇಖ ಇದೆ. ನಮಗದು ಹೌದು ಅಂತ ಅನ್ನಿಸ್ತದೆ.
ಛಂದಸ್ಸಿನ ಗುಣಗಳಿಗೂ ಅದೇನು ಆಪತ್ತನ್ನು ಕೊಡುವುದಿಲ್ಲ. ಶರಣು ತಿರುವಗ್ರ ಶಾಲಿವಾಸಿನಿ ಅಂತ ಹೇಳಿದ್ರೆ ಏನು ತಪ್ಪು? ಎಷ್ಟು ಚಂದಕ್ಕೆ ಹೊಂದುತ್ತದೆ ಅದು ಮತ್ತಿನ ಕಥೆಗೆ. ಶರಣು ತಿರುವಗ್ರ ಶಾಲಿವಾಸಿನಿ, ಶಾಲಿವಾಸಿನಿ ಶರಣು ಶ್ಯಾಮಲ ರೂಪಿಣಿ.
ಬಾರಿ ಬಾರಿಗೆ ಮೈಯ ವಾಸನೆ ತೋರುತ್ತಿದೆ ಹೊಸ ಗಮರು. ನಿಶಿಚರ ವೀರರೆಲ್ಲರೂ ಬನ್ನಿ, ನಿಶಿಚರ ವೀರರೆಲ್ಲರೂ ಬನ್ನಿ. ಪೊರೆಂದು ಮಳೆ ಹೊಯ್ಯುತ್ತಿರುವಾಗ ಕ್ಷೇತ್ರ ದ್ವಾರದೊಳಗ ವಿಂಡಿಗೆ ಬೇಗ. ಕಳಚಿ ದಾರಿಯಾಯಿತು ಶೌರಿ ಬರುವಾಗ, ಕಾಣುತ್ತಿರುವಾಗ ಕಾವಲವರಾಗ. ನಿದ್ರೆ ಬಾರಿಸದೆಚ್ಚರಿಲ್ಲದ ಯೋಗ, ನಿದ್ರೆ ಬಾರಿಸದೆಚ್ಚರಿಲ್ಲದ ಯೋಗ, ಸೂತ್ರಧಾರಿಯ ಮಹಿಮೆಯಿಂದಲೇ ಬೇಗ. ಲಾಲಿಸು ಭೂಪ ಲಾಲಿಸು.
ಈ ರೀತಿಯೇ ಹಾಡಬೇಕು.
ವಿಚಾರಗೋಷ್ಠಿಯ ಅಧ್ಯಕ್ಷರಾದ ಶ್ರೀ ವಿ.ಬಿ. ಕುಳಮರ್ವ ಇವರು ಮನಮುಟ್ಟುವ ಮಾತುಗಳನ್ನಾಡಿದರು.
ಹಾಲಿನ ಕೊನೆಯ ಸಂಸ್ಕಾರ ತುಪ್ಪ. ಹಾಲನ್ನು ಕಾಯಿಸಬೇಕು, ತಣಿಸಬೇಕು, ಹೆಪ್ಪ ಹಾಕಬೇಕು, ಮೊಸರು ಮಾಡಬೇಕು, ಆಮೇಲೆ ಮಥನ ಮಾಡಬೇಕು, ಬೆಣ್ಣೆ ಬೇರೆ ಮಜ್ಜಿಗೆ ಬೇರೆ ಮಾಡ್ತೇವೆ, ಕೊನೆಗೆ ತುಪ್ಪ ಬರ್ತದೆ, ಕಾಯಿಸಿ ಹಾಕು ತುಪ್ಪ ಬರ್ತದೆ. ಎಷ್ಟು ಒಂದು ಹದವಾಗಿ ಕಾಯಿಸಬೇಕು, ಹೆಚ್ಚು ಕಾಯಿಸಿಬಿಟ್ರೆ ತುಪ್ಪ ಹಾಳಾಗ್ತದೆ, ಮತ್ತು ಸಂಸ್ಕಾರ ಇಲ್ಲ ಅದಕ್ಕೆ. ಹಾಗೆ ಹಾಲಿನ ಕೊನೆಯ ಸಂಸ್ಕಾರ ತುಪ್ಪ. ಹಾಗೆ ನಮ್ಮ ಎಲ್ಲ ನಮ್ಮ ಧರ್ಮಗ್ರಂಥಗಳು, ಉಪನಿಷತ್ತುಗಳು ಎಲ್ಲವೂ ಕೂಡ ವಿಮರ್ಶೆ ಮಾಡಿ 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 ನಮ್ಮ ಋಷಿಮುನಿಗಳು ವಿಮರ್ಶೆ ಮಾಡಿ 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 ಬರೆದದ್ದು, ರಚನೆ ಮಾಡಿದ್ದು. ಕೊನೆಯ ಹಂತಕ್ಕೆ ಮುಟ್ಟಿಯಾಗಿದೆ. ಇನ್ನು ಪುನಃ ವಿಮರ್ಶೆಗೆ ಹೊರಟ್ರೆ ಏನಾಗ್ತದೆ ಅಂತ ಹೇಳಿಬಿಟ್ರೆ ಅದು ಹಾಳಾಗಿ ಹೋಗ್ತಾರೆ. ರಾಮ ಹೇಳ್ತಾನೆ, ಮುದ್ದಣ ಹೇಳಿದ ಮಾತು ಇದು. ರಾಮ ಹೇಳ್ತಾನೆ, ಪ್ರಪಂಚದಲ್ಲಿ ಯಾವುದೇ ಅಘಟಿತ ಘಟನೆಗಳು ಸಂಭವಿಸಲಿ, ನಾನು ಬರ್ತೇನೆ ಸೂರ್ಯಾಸ್ತದ ಒಳಗೆ. ಯಾವುದೆಲ್ಲ ಅಘಟಿತ ಘಟನೆಗಳು ನೋಡಿ, ತಪ್ಪಲು ಕಲ್ಲರಳೆ, ತಪ್ಪಲೊಳು ಕಲ್ದರಳೆ ಗಿರಿಯುರುಳೆ ತೆಪ್ಪ ಬಾನೊಳು ಪಾರೆ ಕಡಲಾರೆ ನಿಲ್ಲಲಾರೆ ಬಪ್ಪೆನಿ ಪೊಳ್ತಿಗೆಲೆ ಭರತ ನೆಲೆಯರಿತು ಸಲೆ ಸಂತಸದೆ ಪೋಪದೆಂದು ಒಪ್ಪೊಂತೆನ್ನು ಕೈಗಟ್ಟಿ ಪೊರಕಟ್ಟಿ ತೆರಳಿಪ್ಪ ರಾಮಂ ಬಾರದೇಹ ಕಾರಣಂ ತೋರದು ಇಪ್ಪುದಿನ್ನು ಕಾಣೆ ತನ್ನ ಆಣೆಗೆ ನುಣೆಯಂ ತರ್ಪೆನೆಂತ ತಿಳಿಯము. ನೋಡಿ, ಎಂತಹ ಒಂದು ವೃತ್ಯಾನುಪ್ರಾಸ ಅಲಂಕಾರ, ಅದ್ಭುತವಾದದ್ದು ನೋಡಿ.
ವಿದ್ವತ್ಪೂರ್ಣವಾದ ವಿಚಾರಗೋಷ್ಠಿಯ ನಂತರ ಕಲಾಕುಂಚದ ಹಿರಿಯ ಕಿರಿಯ ಸದಸ್ಯರಿಂದ ಹಾಗೂ ಶ್ರೀಮಾತಾ ಕಲಾಲಯದ ಸದಸ್ಯರಿಂದ ಸಾಂಸ್ಕೃತಿಕ ಗಾನ ನೃತ್ಯ ವೈಭವ ಬಹಳ ಚೆನ್ನಾಗಿ ಮೂಡಿಬಂತು. ತಮ್ಮ ಮಧುರವಾದ ಧ್ವನಿಯಿಂದ ಶ್ರೀಮತಿ ಗೀತಾ ಕೆ ಇವರು ಗಣಪತಿ ಸ್ತುತಿಯನ್ನು ಹಾಡಿದರು.
ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ನಮಾಮಿ ನಮಾಮಿ ಎಂಬ ನೃತ್ಯದೊಂದಿಗೆ ಪುಟಾಣಿ ತಕ್ಷ್ವಿ.
ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನ ಧಿರನ ಧಿರನ ತನಧೇ ರಾಗ.
ಗುರುವೇ ನಾನು ಒಂದು ಸೊನ್ನೆ ಎಂದು ಭಾವಪೂರ್ಣವಾಗಿ ಹಾಡಿದರು ಕುಮಾರಿ ತನಿಷ್ಕಾ.
ಸೊನ್ನೆಗೆಲ್ಲಿ ಬೆಲೆ ಇದೆ ಗುರುವೆ ನಾನು ಒಂದು ಸೊನ್ನೆ, ಸೊನ್ನೆಗೆಲ್ಲಿ ಬೆಲೆ ಇದೆ.
ಶ್ರೀಮತಿ ರಾಧಾಮಣಿಯವರು ದರಾ ಬೇಂದ್ರೆಯವರ ಟೊಂಕದ ಮ್ಯಾಲೆ ಕೈಯ ನಿಟ್ಟಾನ ಪದ್ಯವನ್ನು ಹಾಡಿದರು.
ಟೊಂಕದ ಮ್ಯಾಲೆ ಕೈಯ ಇಟ್ಟಾನ.
ಶ್ರೀಮಾತಾ ಕಲಾಲಯದ ಪುಟಾಣಿಗಳು ದುಗ್ಗಾಣಿ ಎಂಬುದು ದುರ್ಜನ ಸಂಘ ಎಂದು ಹಾಡಿದರು.
ಈ ದುಗ್ಗಾಣಿ ಬಲು ಕೆಟ್ಟದಣ್ಣ, ದುಗ್ಗಾಣಿ ಎಂಬುದು ದುರ್ಜನ ಸಂಘ, ಈ ದುಗ್ಗಾಣಿ ಬಲು ಕೆಟ್ಟದಣ್ಣ.
ಝಕ್ಕಣಕ ಝಕ್ಕಣಕ ಎಂಬ ಹಾಸ್ಯಭರಿತ ಗೀತೆಯೊಂದಿಗೆ ನಿಧಿ ಹಾಗೂ ಸೇಕ್ಷ ನಮ್ಮನ್ನು ನೃತ್ಯ ಮಾಡಿ ರಂಜಿಸಿದರು.
ಮಂಡೆ ಹೊಡೆದ್ರು ಜೇಬಲ್ಲಿತ್ತು ಕೈ ಸಮೇತ ಕೈ, ಜಕ್ಕಣಕ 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 ಜೈ, ದೊಡ್ಡಣ್ಣರು ಕೂಗಿದಿದ್ರು ಥಕದಿನ ದಿನ ತೈ.
ಶ್ರೀಮತಿ ಚೇತನ ಹೆಬ್ಬಾರ್ ಇವರು ಪುರಂದರದಾಸರ ಪದವನ್ನು ಹಾಡಿದರು.
ಕೂಡಿ ಕೊಂಡಾಡುವ ಸುಖದ ಸೊಬಗನು ನೋಡುವುದೇ ಕಣ್ಣು, ಕೇಳುವುದೇ ಕಿವಿ, ಪಾಡುವುದೇ ವದನ.
ಕಲಾಶ್ರೀ ವಿದುಷಿ ರಾಜಶ್ರೀ ಇವರ ಶಿಷ್ಯೆ ಹಾಗೂ ಬಹುಮುಖ ಪ್ರತಿಭೆ ಕುಮಾರಿ ತನಿಷ್ಕಾ ಕೊರವಂಜಿಯಾಗಿ ನಮ್ಮನ್ನು ರಂಜಿಸಿದರು.
ಎನ್.ಎಸ್. ಲಕ್ಷ್ಮೀನಾರಾಯಣ ಭಟ್ಟ ಇವರ ಎಲ್ಲ ನಿನ್ನ ಲೀಲೆ ತಾಯೆ ಎಂಬ ಭಾವಗೀತೆಯನ್ನು ದಿವ್ಯಾ ಕಾರಂತ್ ಅವರು ಹಾಡಿದರು.
ಎಲ್ಲ ನಿನ್ನ ಲೀಲೆ ತಾಯೆ, ಎಲ್ಲ ನಿನ್ನ ಮಾಯೆ, ನಿನ್ನ ಅಲ್ಲಗಳೆದ ನಮ್ಮ, ನಿನ್ನ ಅಲ್ಲಗಳೆದ ನಮ್ಮ, ಕರುಣೆಯಿಂದ ಕಾಯೇ, ಕರುಣೆಯಿಂದ ಕಾಯೇ, ಎಲ್ಲ ನಿನ್ನ ಲೀಲೆ ತಾಯೆ, ಎಲ್ಲ ನಿನ್ನ ಮಾಯೆ.
ಕುಮಾರಿ ಶಾಲ್ವಿ ಹಾಗೂ ಶಾಲ್ಮಿ ಇವರಿಂದ ಸ್ವಾಮಿ ಮುಖ್ಯ ಪ್ರಾಣ ಎನ್ನುವ ನೃತ್ಯ ನಡೆಯಿತು. ವೇದಾಂತ್ ಕಾರಂತ್ ಶಿಶುನಾಳ ಶರೀಫರ ಕೋಡಗನ ಕೋಳಿ ನುಂಗಿತ್ತ ಎಂಬ ತತ್ವಗೀತೆಯನ್ನು ಹಾಡಿದನು.
ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತರದವಳ ಮದ್ದಳೆ ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ, ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ.
ಜಯ ಹನುಮಾನ್ ಜಯ ಹನುಮಾನ್ ಎಂದು ಪ್ರಣವ ಕಾರಂತ ಹನುಮಂತನನ್ನು ನೆನಪಿಸಿಕೊಂಡನು.
ಜಯ ಹನುಮಾನ್ ಜಯ ಹನುಮಾನ್ ಮಾರುತಿರಾಯ ಜಯ ಹನುಮಾನ್, ಅಂಜನಿ ಪುತ್ರ ಜಯ ಹನುಮಾನ್, ಅಂಜನಿ ಪುತ್ರ ಜಯ ಹನುಮಾನ್, ಅತಿ ಬಲವಂತ ಜಯ ಹನುಮಾನ್.
ಶ್ರೀಮಾತಾ ಕಲಾಲಯದ ಸಂಗೀತ ಶಿಕ್ಷಕಿಯಾಗಿರುವಂತಹ ಶ್ರೀಮತಿ ರಾಜೇಶ್ವರಿ ಟೀಚರ್ ಇವರು ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ ಎಂದು ಭಾವಪೂರ್ಣವಾಗಿ ಹಾಡಿದರು.
ಉಳಿಸಿ ಹೃದಯ ಬಿಡಿಸಿ ಪ್ರೀತಿ ಉಳಿಸಿ ಮನಸ್ಸಿಗೆ
ಹೀಗೆ ಈ ಬಾರಿಯ ನಮ್ಮ ವಾರ್ಷಿಕೋತ್ಸವವು ಸದಭಿರುಚಿಯ ಜ್ಞಾನ ರಂಜನೆಯೊಂದಿಗೆ ಜನರನ್ನು ಹಿಡಿದಿಟ್ಟು ಕೂರಿಸಿದ ಮಾದರಿ ಕಾರ್ಯಕ್ರಮದೊಂದಿಗೆ ಸಂಪನ್ನವಾಯಿತು. ಮಾನವನ ಜೀವನಕ್ಕೆ ರುಚಿಯನ್ನು, ಸೊಗಸನ್ನು, ಸೊಬಗನ್ನು, ಪರಿಪೂರ್ಣತೆಯನ್ನು ಕೊಡುವುದು ಕಲೆ, ಸಾಹಿತ್ಯ, ಸಂಗೀತ ಎಂಬ ಮಾತಿನೊಂದಿಗೆ ನಮ್ಮೆಲ್ಲ ವೀಕ್ಷಕರಿಗೆ ಆರೋಗ್ಯವಾಗಿರಿ, ಖುಷಿಯಾಗಿರಿ, ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ ಎಂದು ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.